ಎಲ್ಲರೂ ಒಗ್ಗಟ್ಟಿನಿಂದ ನಾವು ಮಾಡಿ ಬಹುಮತದಿಂದ ಆಯ್ಕೆ ಹಾಕಿ ನಿಮ್ಮ ಸಹಕಾರ ನಮ್ಮ ಏನು ಸಂಘದ ಸದಸ್ಯರುಗಳು ಏನು ಷೇರುದಾರರಿದ್ದರು ಎಲ್ಲರೂ ಕೂಡ ಅತ್ಯಧಿಕ ಮತಗಳಿಂದ ಆಯ್ಕೆ ಮಾಡಿದ್ದಾರೆ. ಇದು ಆಸ್ ಇದು ಆಯ್ಕೆ ನಮ್ಮ ರಾಜೇಂದ್ರ ಮತ್ತು ರಾಜಣ್ಣವರ ಮಾರ್ಗದರ್ಶನಕ್ಕೆ ಅವ್ರಿಗೆ ಸಲ್ಲಬೇಕಾಗತ್ತೆ. ಅವ್ರ ಮಾರ್ಗದರ್ಶನದಂತೆ ನಾವು ಮುಂದಿನ ದಿನಗಳ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ಕೂಡ ಅವ್ರ ಮಾರ್ಗದರ್ಶನದಲ್ಲಿ ನಾವು ಮಾಡ್ಕೊಂಡು ಸಂಘನ ಅತ್ಯುನ್ನತ ಅಭಿವೃದ್ಧಿ ಪಥದಲ್ಲಿ ತಗೊಂಡೋಗ್ತೀವಿ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಬಿ ಜೆ ಪಿ ಪಕ್ಷದವರೇ, ಕಾಂಗ್ರೆಸ್ ಪಕ್ಷದವರೇ, ಜೆ ಡಿ ಎಸ್ ಪಕ್ಷದವರೇ, ಎಲ್ಲರೂ ಕೂಡ ಪಕ್ಷಾತೀತವಾಗಿ ನಾವು ನಿರ್ದೇಶಕರಾಗಿ ಆಯ್ಕೆ ಆಗಿದ್ದೀವಿ. ಇದಕ್ಕೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಸುಮ್ಮನೆ ಎಂಟ್ರಿ ಆಗಿ ನಮ್ಮಲ್ಲೇ ಗುಂಪುಗಾರಿಕೆ ಮಾಡ್ಕೊಂಡು ಸಂಘ ಹಾಳಾಗೋಕೆ ಒಂದು ಅವಕಾಶ ಆಗುತ್ತೆ. ಮುಂದಿನ ದಿನಗಳಿಂದ ಆಗಬಾರ್ದು ಅಂತ ನಾನಾದರೂ ಕೂಡ ಅವ್ರಿಗೆ ಸಂದೇಶ ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಸಂದರ್ಭದಲ್ಲಿ ಆರ್ನಳ್ಳಿ ಪ್ರಭಾಕರ್ ಅವರ ಟೀಮು ಸಂಪೂರ್ಣ ಗೆದ್ದಿದೆ. ಇವತ್ತು ಅವರ ಮಾರ್ಗದರ್ಶನದಲ್ಲಿ ಪಕ್ಷಾತೀತವಾಗಿ ಹೋರಾಟ ಮಾಡಿರುವಂಥ ಸಂದರ್ಭದಲ್ಲಿ ಈ ಚುನಾವಣೆ ಹೆಚ್ಚಿನ ಜಯ ಅವರಿಗೆ ಸಲ್ಲಬೇಕು. ಹಾಗೆ ಈ ಒಂದು ಐದು ಜನಕ್ಕೆ ಮತ ಹಾಕಿದಂಥ ಮತದಾರರಿಗೆ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಸಹಕಾರ ಸಂಘ ಎಲ್ಲರಿಗೂ ಸಹಕಾರ ಕೊಡುವಂಥ ಸಂಘ ಆಗಬೇಕು. ಈ ಸಂಘ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು. ಆ ರೀತಿಯಲ್ಲಿ ಇಲ್ಲಿ ಗೆದ್ದಿರ್ತಕ್ಕಂಥ ಎಲ್ಲ ನೂತನ ನಿರ್ದೇಶಕ ಮಂಡಳಿನೂ ಕೂಡ ಕೆಲಸ ಮಾಡುತ್ತೆ.
ನಡೆದಂಥ ಚುನಾವಣೆಯಲ್ಲಿ ಈ ತಾಲೂಕಿನಲ್ಲಿ ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರಾದಂಥ ಶ್ರೀಯುತ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಇವತ್ತು ರಾಜಣ್ಣ ಮತ್ತು ರಾಜೇಂದ್ರ ಅವರ ಮಾರ್ಗದರ್ಶನದಲ್ಲಿ ಗುಬ್ಬಿ ತಾಲೂಕಿನ ಸಹಕಾರಿಗಳು ಎಲ್ಲರೂ ಸಹ ಪ್ರಭಣ್ಣ ಅವ್ರ ಗುಂಪಿಗೆ ಅತ್ಯಂತ ಬಹುಮತದಿಂದ ಆಯ್ಕೆ ಮಾಡೋಕ್ಕೆ ಎಲ್ಲ ನಿರ್ದೇಶಕರನ್ನು ಆಯ್ಕೆ ಮಾಡಿದ್ದಾರೆ. ಮೊದಲನೇದಾಗಿ ಗುಬ್ಬಿ ತಾಲೂಕಿನ ಎಲ್ಲ ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಸದಸ್ಯರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ನಮ್ಮ ಸ ಪರವಾಗಿ, ಎಲ್ಲರ ಪರವಾಗಿ ಅಭಿನಂದಿಸ್ತೀನಿ. ಅದೇ ರೀತಿ ಈ ಗೆಲುವು ರಾಜಣ್ಣ ಮತ್ತು ರಾಜೇಂದ್ರ ಅವ್ರಿಗೆ ಈ ತಾಲೂಕಿನ ಪರವಾಗಿ ಅರ್ಪಿಸ್ತೀವಿ ಅಂತ ಹೇಳಿ, ಮುಂದೆ ಈ ಸಂಘದ ಅಭಿವೃದ್ಧಿಗೆ ಎಲ್ಲರೂ ನಿರ್ದೇಶಕರು ಒಗ್ಗೂಡಿ ಕೆಲಸ ಮಾಡಿ ಈ ಸಂಘನ ಉತ್ತಮ ರೀತಿಯಲ್ಲಿ ನಡೆಯೋಕ್ಕೆ ಅವಕಾಶ ಮಾಡಿಕೊಡ್ಲಿ, ಪ್ರಭಾಕರ್ ಅವರ ಕೈನ ಬಲಪಡಿಸಲಿ ಅಂತ ನಾನು ಹೇಳ್ತಾ ನಾನು ಎರಡು ಮಾತು.
ಇಲ್ಲಿ ನಮ್ಮ D C C bank director Prabhakar ಅವರ ನೇತೃತ್ವದಲ್ಲಿ ಈ ಎಲೆಕ್ಷನ್ ನಡೀತು. ಈ ಇದು ಎಲ್ಲ ಸಹಕ ಮತದಾರರು, ಎಲ್ಲ ಸಹಕಾರ ಸದಸ್ಯರು ನಮಗೆ ಇದು ಸಹಮತದಿಂದ ನಮಗೆ ಮತ ಹಾಕಿ ಎಲ್ಲರನ್ನೂ ಗೆಲ್ಲಿಸ್ಕೊಟ್ಟಿದ್ದಾರೆ. ಅದರಿಂದ ದಯವಿಟ್ಟು ಎಲ್ಲ ಮತದಾರರಿಗೂ ನಾವು ಕೃತಜ್ಞತೆ ಸಲ್ಲಿಸ್ತಾ, ಧನ್ಯವಾದ ಸಲ್ಲಿಸ್ತಾವ. ಈ ಏನು ಸಹಕಾರ ಸಂಘದ ನಾವು ಇದೇನು ಇಲ್ಲಿವರೆಗೂ ಜಾಸ್ತಿ ಇದು ಇದರಲ್ಲಿದೆ, ಅಭಿವೃ ಅಭಿವೃದ್ಧಿಯಲ್ಲಿದೆ, ಅದನ್ನೇ ನಾವು ಕೊಂಡೊಯ್ಕೊಂಡು ಹೋಗ್ತೀವಿ. ಎಲ್ಲ ಸಹಕಾರ ತಗೊಂಡು ಕೊಂಡೊಯ್ಕೊಂಡು ಹೋಗ್ತೀವಿ ಹೇಳ್ತೀವಿ.